ಅಂಪೈರ್ ಬೋದಿತ್ತೆ.
ಹಾ.
ಏರ್ ಬಿಡುಪಾರ ಅಂಪೈರ್.
ಹಾ, ಈರು ಫ್ಲಾಗ್ ಇತ್ತಾರೆ.
ಅಂದೆ.
ಹಾ ಹಾ, ವಾ ವಿಭಾಗದ ಬಗ್ಗೆ ಬುಡ
ಹ್ಞೂ. ಎಲ್ಲಿ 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 ಬಲ್ಲು ಎಲ್ಲಿ ನಾಯರು ಪೂರ ಬುಡ್ಪಾರ.
ಇತ್ತೇರಿಗೆ ಪ್ರಾಯ
ಮುಖೇಶ್ ಒಂಡಂಜಿ ಬಾರಿ ಪುದಾರ್ತೇನೆ ಪಂಡ.
ಹಾ, ಮುಖೇಶನ್ ಬರೋ ತಾಂಕತಾರೆ.
ಅಂದೆ ಹೆಂಗ್ ಹೆಂಗ್ ಬಂಡ ಪಂಡ ಪಂಡ.
ಅಯ್ಯ, ಎಂಕ್ಲು ಪೂರ ಜೋರ್ ಮಲ್ಪೆ ಬಾರಿ ಪೈಸಾ ಚಾನರ ವಿಡಿಯೋ ಮಲ್ಪೆರ ಪೋದಿತ್ತೆ, ಭಯಂಕರ ತಾಡಿಯರ ಬೈದು ಇರು ಬಣ್ಣ ಬಾರಿ.
ಹಾಂ ಹಾಂ. ಅಂದೆ. ಹೆಂಗ್ ಬಂಡ ಮನ್ಪೆ ಕುಕ್ಕುಂದೂರು ಅಂಕಣ್ಣ ಇತ್ತೇರು.
ಹ್ಮ್. ಹಾ.
ಬೊಕ್ಕ ರಂಜಿರ ಪಚ್ಚಲ ಸತೀಶ್ ಇರ್ತೀರಿ.
ಹಾ.
ಬೊಕ್ಕ ಈರಾಂಬ ಜಯಂತ್ ಜಯಂತನ್ನೇ.
ಜಯಂತ್ ಶೆಟ್ರು. ಹಾ ಹಾ ಹಾ.
ಅಂದೆ. ಬೊಕ್ಕ ಕುಟ್ಟಿ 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 ಸೆಟ್ರು.
hokkadigoli ಕುಟ್ಟಿ ಶೆಟ್ರು ಇತ್ತೇರು.
ಅಂದೆ, ಕುಟ್ಟಿ ಸೆಟ್ರು ಆನಂದ ಆನಂದನ್ನೇ.
ಇರು ನಮ್ಮ hokkadigoli ಆನಂದ್ ಶೆಟ್ರು.
ಒಕ್ಕಡಿ ಒಕ್ಕಡಿ. ಅಂದೆ.
ಹ್ಮ್ ಹ್ಮ್.
ಹ್ಞೂ
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಟ್ಸಪ್ ಪುತ್ತೂರದ ಮಾತಾ ವೀಕ್ಷಕರೇ ನಮಸ್ಕಾರ. ವೀಕ್ಷಕರ, ನಮ್ಮ ಇಲ್ಲಿ hokkadigoli ಕೊಡಂಗದ ವೀರವಿಕ್ರಮ ಚುಡುಕರೆ kambala ಕೂಟಾಡುಲ್ಲ.
ಹ್ಞೂ ಹ್ಞೂ ಹಾಂ.
ನಮ್ಮೊಟ್ಟುಗುಳ್ಳರು kambala ಕೂಟಡು ಒಂಜಿ ಕಾಲಡ ಬಾರಿಯ ದೇರುಗಡೆ ಏನಾರು kervashe narayana bangera.
ನಾನು ನಾನು ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಾರಾಯಣ ಬಂಗೇರ್. ಪನ್ಲೆ, ಐತೆ kambala ಕ್ಷೇತ್ರಕ್ಕೆ ಎಂಚ ಬರ್ತಾರೆ, ಏಪ ಬರ್ತಾರೆ?
ಹ್ಞೂ. ಕಮ್ನಾಡಿ ಏನು ಪದಿನೆಂಟು ವರ್ಷಡು ಅಂತ ಗುಟ್ಟುಡಿಯರು ಗಿಡ ನಿತ್ತೆ.
ಹಾ, ಏರೇ ಪದಿನೆಂಟು ವರ್ಷ ಇಪ್ಪನಾಗ.
ಹದಿನೇಳು ಮಾಡ್ತಾರೆ.
ಹಾ.
ಅಪ್ಪ ಅಪ್ಪ ಜೋರು ಮಾಡ್ತಾರೆ.
ಹ್ಮ್.
ಪರವಾಗಿಲ್ಲ, ಏರು ಗಿಡ ಕಾಟು ಒಂದು ಹಾಕೊಂಡು ಈಗೆಲ್ಲ ಬೆನ್ನ ಹಾಕೊಂಡು ಮಕ್ಕ ಕಂಬಳ ಕಂಬಳ ಮೇಡ್ಲಾಂಡ್.
ದಾದಾ ಪಣ್ಣೋದು. ಹಾ. ಏರ್ನ ಎರುಗಿಡದು?
ಒಬ್ಬ ಮಾಲ ಕಡರಿ.
ಏರು?
ಮಾಲ ಕಡರಿ.
ಮಾಳ ಕಡಾರಿ.
ಹಾಂ.
ಹ್ಮ್ ಹ್ಮ್.
ಮೇಡ್ಲ ಬೊಕ್ಕ kambala ಬರೋಂದಿತ್ತೆ.
ಹ್ಮ್.
ಅವಳು kambala ಬೊಕ್ಕ ಅಂಚನೆ ಮನ ಇರು ಮತ್ತೆ ಗಿಡ ಬೊಕ್ಕ.
ಹಾ, ಇದು ಮಾಳ ಕಡಾರಿದ ಇರು ಇರುಗೆ ಮೆಡ್ಲಾಂಡ ದಾ ಇರುತ್ತ ಪುದರ್ದಾಯ್ತ?
ಹ್ಞೂ. ಆಯ್ತು, ಕಾಲೆಲ್ಲ ಬಲ್ಲೆ.
ಕಾಳೆಲ್ಲ ಬೊಲ್ಲೆಲ್ಲ.
ಹಾಂ.
ಹ್ಮ್ ಹ್ಮ್. ಮಾಳ ಕಡಾರಿ ಬುಕ ಬುಕದಾಯ್ದ ಅಂದ್ ಏರ್ನ?
ಐದು ಐದಕ್ಕೆ ಡೇಪರ್ ಲೋಟ ಅನ್ಯನ್ನ ಗಿಡ.
ಏರು?
ಪೇಪರ್ ಲೋಟ ಅನ್ಯನ್ನ.
ಓಕೆ ಓಕೆ.
ಹಾಂ.
ಅಕ್ಲು ಬರೀತೆ ಬರ್ಪುಜಾರ ಕೂಡ್ ಕೂಟಡ್ ಬರ.
ಅಕಲ್ ಬರ ತೀರ್ತೈತೆ. ಹ್ಞೂ.
ಹಾ ಹಾ ಹಾ.
ಮಾಲಗಡಲ್ಲಿ ತೀರ್ತೈತೆ ಪೂರ.
ಹಾ, ಸರಿ.
ಹ್ಞೂ.
ಹಾ, ಬುಕ್ಕ ಅವು ಅದು ಅಪ್ಪ ಅಲ್ಪ ಮೆಡ್ಲಾಂಡ ಅಣ್ಣೆ ಅಣ್ಣನ ಗಿಡನ.
ಆರನೇ ಕಿಲೋಮೀಟರ್ ಮಿಜಾರ್ ಮಿಜಾರ್ ಕಂಬಳಡು.
ಹ್ಮ್, ಅವು ಪೂರ ವಾ ವಿಭಾಗಡು?
ನೇ ನೇರಡೆ.
ಮಲ್ಲ ಎಡೆ ಇಲ್ಲ ಎಡೆ.
ಇನ್ನು ಕಡಾರಿ ಇಲ್ಲ.
ಹಾ.
ಇನ್ನು ಮಲ್ಲ ಐತೆ.
ಹ್ಮ್.
ಅವಳು ಮಿಜಾಡು ಮೇಡ್ಲಾಂಡ್.
ಹ್ಮ್.
ರೆಡ್ಡೆ ರೆಡ್ಡೆ ಮೇಡ್ಲಾಂಡ್.
ಹ್ಮ್.
ಬೊಕ್ಕ ಅವು ಮಿಜಾರ್ kambala ಅಂದಿತ್ತೇನೆ.
ಅಪ್ಪಗ ಮಿಜಾರ್ದ kambala ಒಂದಿತ್ತು. ಹ್ಮ್ ಹ್ಮ್.
ಹ್ಞೂ. ಮಿಜಾರು ಬಜಗೋಳಿ ಇದು ಮಾತ್ರ ಇತ್ತೀಚೆ.
ಹ್ಮ್ ಹ್ಮ್. ಅವ್ವಾಯ್ ಬುಕ್ಕ ಏರ್ನ?
ಐದೊಕ್ಕ ಮುಡುಂಬು ಸಕ್ಕರೆ ಗಿಡ ಇತ್ತು ಮುಡುಂಬು.
ಹಾ ಹಾ.
ಆರುನೂರ ಎರಡು ವರ್ಷ ಗಿಡ.
ಹಾ ಹಾ, ಅವುಲ ಅವು ಅವು ಆ ವಿಭಾಗಡ್.
ಅವು ಅವಳು ಮೇ ಎ ಬಿ ನೇರಡೆ.
ಹ್ಮ್.
ಅಂಚ ಅದು ಮುಡಾರ್ ಸಂತಾಜೆ.
ಹ್ಮ್.
ಎರಡು ವರ್ಷ ಅವು ಅವು ಗಿಡ ಮುಡುಮೆ ಮುಡುಮೆ ಅಂದ ಜೈನ್.
ಅವು ಜೈನ್ರನ್ನದೇ ರತ್ನಾಕರ ಜೈನ್. ಹಾ.
ಅವು ಗಿಡ ಒಂಜಿ ನಾವು ಮಧ್ಯ ನಾಲ್ಕು ವರ್ಷ ಗಿಡ.
ಹ್ಮ್.
ಮುಡಾರ್ ಸಂತಾಜೆ ಧರ್ಮ ರತ್ನಾರ್ಮ ಜೈನ್.
ಹ್ಮ್. ಅಲ್ಪಲ ಮೆಟ್ಲಾತು ನೀರಿಗೆ.
ಅಂದೆ ಎ ಬಿ ರತ್ನಾರ್ಮ ಜೈನ್.
ಹಾ. ಹಾ, ಅವುಲ ಅವ ವಿಭಾಗಡ್?
ನಾಯರು ಅವಳ ಹಾಂ.
ನಾಯರ್ಡು. ಇರ್ ಹೈಯೆಸ್ಟ್ ನಾಯರ್ಡೆ ಗಿಡ ಏನಂತ.
ಅಪ್ಪ ನಾಯರು. ಹ್ಞೂ.
ಹ್ಮ್ ಹ್ಮ್. ಹಾ.
ಅಂಚ ಗಿಡ ಬೊಕ್ಕ ಒಂಜಿ ಆಜಿ ವರ್ಷ ಅವಲೈತೆ.
ಹ್ಮ್.
ಅಲ್ತಿಡ್ ಬೊಕ್ಕ ಕೂಡ ಹೊಸ್ಮಾರು ಬಾದೆ.
ಹಾ, ಹೊಸ್ಮಾರು ಪಾದೆ ಮನೆವ. ಹಾ.
ಅಂದೆ ಅಪ್ಪ ಸರತನ್ನೆ ತೇರು.
ಹಾ, ಸೂರ್ಯ ಗೊತ್ತಿದ್ದಾರೆ.
ಹಾಂ, ಸರಿ ಆಯ್ತು ಸರತನ್ನೆ.
ಆರು ಗಿಡ ಇರ್ತೀರಾ ಅತ್ತ? ಹಾ.
ಅಂದೆ ಆರು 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 ಡೇ ಗಿಡ.
ಹಾ.
ಅವಳ ಎ ಬಿ ಮೇಡ್ಲ.
ಅತ್ತಂಡ ಈರು ಆರು ಪೂರ ಈರು ಗಿಡ ಬುಕ್ಕ ಬರ್ತೇನೆ, ಆರು ಪೂರ ಈರೆಗ್ ಜೂನಿಯರ್.
ಇಜ್ಜಿ ಇದು ಇತ್ತೇರು ಆರು ಒಟ್ಟಿಗೆ ಗಿಡ ಅಂತ.
ಒಟ್ಟಿಗೆ ಅವೇ ಟೈಮ್ ಗಿಡ ಇತ್ತಾರೆ ಈರು.
ಅಂದೆ ಹಾಂ.
ಹ್ಮ್ ಹ್ಮ್ ಹಾ, ಅವು ಬುಕ್ಕ ಅವು I ಬುಕ್ಕ ದಾದ ಏರ್ನ ಗಿಡ?
ಅವು ಇವಿ ಆಂಡೆ ಬೊಕ್ಕ ಅಂಚನೆ ಬೊಕ್ಕ ಎಂಕುಲು ಇಂಚ ಮೇರ್ನ ಗಿಡ ಜೋನ್ ಜೋನ್ ಡಾಕ್ಟ್ರನ ಬಾರಡಿ.
ಹಾ ಹಾ, ಜೀವಂದರ್ ಬಲ್ಲಲ್ರು.
ಅಂದ್ ಬಾರಿ ಅಂದ್ ಮೇಡ್ಲೊಂಜಿ ರಡ್ಡ್ ಆಂಡ್ ಬೊಕ್ಕ ರಡ್ಡ್ ವರ್ಷ ಗಿಡ ಆಂಡ್ ಬೊಕ್ಕ ಎಲ್ಲ ಆಯ್ಜಿ.
ಹಾ, ಬಾರಾಡಿ ಬೀಡು. ಹಾ. ಹ್ಮ್
ಮೇಡ್ಲು ಬೊಕ್ಕ ಅಂಚ ಬೊಕ್ಕ ಸರತಣ್ಣ ಮಲ್ತೆರ್.
ಹ್ಮ್ ಹ್ಮ್
ಅಂಚ ಅಂಚ ಬೊಕ್ಕ ಒಂದು ಕಾರ್ಕಳ ಜೀವನದ ಅಡ್ಡಿ ಅಂತ ಅಂದ್ ಎಲ್ಲಿ ಬಲ್ಲಲು ಮಲ್ಲ ನೆಟ್ಲ ಇಡೀ ಮೇಡ್ಲೆ ಎಲ್ಲಿ ಒಂಜಿ ರಡ್ಡ್ ಮೇಡ್ಲೆ ಆತುಂಡು.
ಅವಲ ಗಿಡ ತರ. ಹಾ. ಹ್ಮ್ ಹ್ಮ್ ಅಪ್ಪ ಅಲ್ಪ ಮೆಟ್ಲಾತಂಡ. ಹ್ಮ್ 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 ಹ್ಮ್
ಹ್ಮ್ ಮಲ್ಲ ಮಲ್ಲ ಬರ್ತದೆ ನಾಲ್ಕು ಮುಟ ಬರ್ತದೆ ಮಲ್ಲ ಇಟ್ಟು.
ಓಕೆ. ಹಾ, ನಾಳೆ ಪಂಡ ಸೆಮಿಫೈನಲ್ ಬಿಟ್ಟ.
ಹ್ಮ್ ಸೆಮಿ ಫೈನಲ್ ಉಂಟ.
ಹ್ಮ್ ಹ್ಮ್ ಅಂಚ.
ಹ್ಮ್ ಬಾರಿ ಕಮ್ಮಿ.
ಹ್ಮ್ ಹ್ಮ್ ಅಬಾಯ್ ಬುಕ್ಕ
ಐದು ಬೊಕ ಬಾರಿ ಬೊಕ ಬಾರಿ ದೂರ ಬಾರಿ ದೂರ ಕಾಂಟ್ರಾಕ್ಟ್ ಮಲ್ತೆ ಅರಿಬೇಲ್ ಅರಿಬೇಲ್ ಆನಂದ.
ದೂರದ ಬಂಡ. ಹಾ ಹಾ.
ಹ್ಮ್
ಹ್ಮ್ ಅವು ಒಳಪ ಅವು.
ಅರಿಬೇಲು ಕೇರಳ.
ಸರಿ. ಹಾ ಹಾ ಹಾ.
ಹ್ಮ್ ತಲಪಾಡಿ. ಹ್ಮ್ ಅಂದ್
ಆಕ್ಲೆ ಗಿಡ ಒಂದಿತ್ತಾರೆ. ಹ್ಮ್ ಅಪ್ಪ ಮೆಟ್ಲಾತಂಡ.
ಅವುಲು ಮೇಡ್ಲ ಮೇಡ್ಲ ಆಪೆ ಆಪೆದಂಡೆ ಮೇಡ್ಲ ನಾವು ಇರುವ ಫೈನಲ್ ಬರ್ತದೆ ಫೈನಲ್ ಕಾರ ಪುಡ ಪುಡನ್ ಅಂದ್ ಅಂದ್ ಅಂಚ ಬೊಕ್ಕ ಗಿಡ ಗಿಡ ಉಂತೆ ಬೊಕ್ಕ ಜ ಒಂಜಿ ಪತ್ತು ವರ್ಷ ಆಂಡ್ ಉಂತದು.
ಹ್ಮ್ ಹ್ಮ್ ಇರೆ. ಹಾ ಹಾ ಹಾ. ಬುಕ್ಕ ಉಂತಾಯರು ಗಿಡಪ್ಪನೇನು ಅವು ಏಪ ಸಾಧಾರಣ ಏಪ ಇರು ಲಾಸ್ಟ್ ಇಯರ್ ಗಿಡ ಏನೇಪ? ಹತ್ತು ವರ್ಷ ಅದು ಉಂಟದು.
ಹ್ಮ್ ಬೊಕ್ಕ ಅಂಪೈರ್ ಪೋದಿತ್ತೆ ಏರ್ ಬುಡ್ಪಾರ ಅಂಪೈರ್.
ಹ್ಮ್ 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 ಹಾ ಹಾ, ಇರು ಫ್ಲಾಗ್ ಇತ್ತಾರೆ.
ಅಂದ್ ಹ್ಮ್
ಹಾ ಹಾ. ವಾ ವಾ ವಿಭಾಗದ ಬಗ್ಗೆ ಬಿಡ.
ಎಲ್ಲಿ ಎಲ್ಲಿ ಆಯ್ತು ಎಲ್ಲಿ ಬಲ್ಲು ಎಲ್ಲಿ ನಾಯರು ಪೂರ ಬುಡ್ಪಾರ.
ಹಾ, ಇತ್ತೇರಿಗೆ ಪ್ರಾಯ ಎತ್ತಣ್ಣ?
ಎಪ್ಪತ್ತು ಅಂದ್
ಎಪ್ಪತ್ತು. ಇತ್ತೆ ಅಂಚ ಪ್ರಾಯಣ್ಣಂದು ಪೋಂದಿದ್ದಾರ ಫ್ಲಾಗ್.
ಒಂದು ಹುಷಾರ್ ಹುಷಾರಿದ್ದಿ ಅಂಚ ಬಂದಿ ಬೊಕ್ಕ ಲಾಸ್ಟ್ ಬೊಕ್ಕ ಇಸಾಲ್ದಾರ್ ಏರು ಅಂಕರ್ ಉಂತಾರ ಒಂದೇ
ತ್ರಿಶಾಲ್ ಕೆ ಪೂಜಾರ ವಿಶಾಲ್.
ಅತ್ತ ಇಸಾಲ್ ಅದೇ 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 ಅಂತಾರೆ.
ಹಾ, ಬೇರೆ ಕಾರ್ಕಳ ಜೀವನ ಸಾಡಿ ಅಂತ.
ಹ್ಮ್ ಬೊಕ್ಕ ಏರು ಅಂಕೊಂದು ಅಂತ ಎಂಗ್ಲ ಮುಖೇಶ ಒಂಜಿ ಬಾರಿ ಪುದಾರ್ತೇನೆ ಪಂಡ ಅಂದೆ ಹೆಂಗ್ ಎಂಗ್ಲು ಬಂಡ ಪಂಡ ಪಂಡ
ಹಾ ಸರಿ. ಹಾ, ಮುಖೇಶನ್ ಬರೋ ತಾಂಕತಾರೆ. ಅಯ್ಯ, ಎಂಕ್ಲು ಪೂರ ಜೋರ್ ಮಲ್ಪೆ ಬಾರಿ ಪೊಯ್ಸರ್ತಿ ಯಾನಾರ ವಿಡಿಯೋ ಮಲ್ಪೆರ ಪೋದಿತ್ತೆ ಭಯಂಕರ ತಾಡಿಯರ ಬೈದು ಇರ್ ಬಣ್ಣ ಬಾರಿ.
ಹಾಂ ಹಾಂ ಅಂದು ಎಂಗ್ಲು ಬಂಡ ಮನ್ಪೇಜಿ.
ಹ್ಮ್ ಹಾ, ಇತ್ತೆಲ್ಲ ಇತ್ತೆ.
ಹ್ಮ್ ಅಂಚ ಇತ್ತ ಪೋಪುಜಿ ಅಂಚ ಒಂತೆ ಹುಷಾರ್ ಅಂತ ಕಾಣ್ ಬೊಕ್ಕ ಪೋ ಪೋಯಿಜ.
ಹ್ಮ್ ಹ್ಮ್ ಇತ್ತೆಲ್ಲ ತಿಕ್ ಇತ್ತೆಲ್ಲ ತಿಕ್ಕಂಡ ಮುಖೇಶ ಗುರ್ತ ತಿಕ್ಕೊಂಡ ಇರೇನು
ಹ್ಮ್ ಅಂಚ ಬೊಕ್ಕ ಹಾಂ ಬೊಕ್ಕ ಬೋಯರ್ದ ಕಂಪ್ಲೇಂಟ್ ಬೋಯರ್ದ ಕಂಪ್ಲೇಂಟ್ ಬಾರಿ ಅಡಿಮೆ ಹ್ಮ್ ಅಂದು ಹ್ಮ್
ಅವಳು. ಹಾ ಹಾ ಹಾ, ಬಾರಿ ಪ್ರೀತಿ ಇರ್ ಬಂಡ. ಹ್ಮ್ ಈರೆಗಿದ್ದ ಎರುಗಿಡ ನಿಪ್ನಾಗ ಏತ್ ಮೆಟ್ಲ ದಿಪ್ಪು ನಾರಾಯಣ ಬಂಗೇರ್
ಎಣ ಮೇಡ್ಲೊಂಜಿ ಲೆಕ್ಕ ಹಿಡಿತಾರೆ
ಅಂದಾಜು ಪನ್ಪುನಂಡ ಒಂಜಿ
ಒಂಜಿ ಪತ್ತು ಹದಿನೈದು ಇರುವತ್ತು ಮೇಡ್ಲ ಆದಿಪ್ಪು.
ಹ್ಮ್ ಹ್ಮ್ ಇತ್ತೆ ಈರು ಗಿಡ ನಿಪ್ನಾಗ ಸಮಕಾಲೀನರು ಏರಿತ್ತೀರು ಈರ್
ಹ್ಮ್ ಎಂಗ್ಲ ಕಲ್ಲು ಕುಕ್ಕುಂದೂರು ಅಂಕಣ್ಣ ಇತ್ತೆರ್ ಬೊಕ್ಕ ರಂಜಾಳ ಪಚ್ಚಲ ಸತೀಶ್ ಇರ್ತೆರ್ ಬೊಕ್ಕ ಈರಾಂಬ ಜಯಂತ ಜಯಂತಣ್ಣೆ ಅಂದೆ ಬೊಕ್ಕ ಕುಟ್ಟಿ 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 ಶೆಟ್ರು ಅಂದೆ ಕುಟ್ಟಿ ಶೆಟ್ರು ಆನಂದ ಆನಂದಣ್ಣೆ ಒಕ್ಕಡಿ ಒಕ್ಕಡಿ
ಹಾ. ಹಾ. ಜಯಂತ್ ಶೆಟ್ರು. ಹಾ ಹಾ ಹಾ. ಹೊಕ್ಕಾಡಿಗೋಳಿ ಕುಟ್ಟಿ ಶೆಟ್ರು ಇತ್ತೇರು. ಏರು ನಮ್ಮ ಹೊಕ್ಕಾಡಿಗೋಳಿ ಆನಂದ್ ಶೆಟ್ರು.
ಅಂದೆ.
ಹ್ಮ್ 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 ಬೊಕ ಅವ ಆರ ತಂದೆ ಬೊಕ ಏರನ್ಲ ಶರತಣ್ಣ ಇತ್ತೇರು ಪಂಡರತ್ತ ಸುರೇಶ ಸರಿ ಶರತ್ ಕುಮಾರ್ ಜೈನ್ರು.
ಹ್ಮ್ ಬೊಕ್ಕ ಸರ ಶರತಣ್ಣೆ ಇತ್ತೆ ಸೂರ್ಯತ್ತು ಶರತಣ್ಣೆ. ಹ್ಮ್ ಬೊಕ್ಕ ಅಚ್ಚಿತೇರು
ಹ್ಮ್ ಇದು ಪಾಡಿಯಾರ
ಅಂದೆ ಬೊಕ್ಕ ಅಶೋಕಣ್ಣೆ.
ಅಂದ ಅಜ್ಜ ಅಣ್ಣೆ ಮೆಗ್ಗೆ.
ಹಾಂ ಹಾಂ ಎಂಗ್ಲ ಅಗಲ ಮ್ಯಾಚ್ ಪೂರ.
ಹ್ಮ್ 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 ಹಾ ಹಾ.
ಇದು ಈರು ಕೂಟಗ ಬನ್ನಾಗ ಆ ಸೀನಿಯರ್ ಪೂರ ಏರಿತ್ತಾರೆ ಅಪ್ಪ ಗಿಡ ಒಂದಿತ್ತು ಏರಿತ್ತಾರೆ.
ಗಿಡ ಎಂಗುಲು ಗಿಡ ಶುರು ಬರ್ನಾಗ ಸೀನಣ್ಣೆ ಪಚ್ಚಾಜ ಸೀನಣ್ಣೆ ಅಂದೆ.
ಈರು ಗಿಡಾರ ಬನ್ನಾಗ ಚೀನಾ ಮುಲ್ಲಿರು ಆರು ಬೊಕ್ಕ
ಬೊಕ್ಕ ರಘು ರಘುಚಂದ್ರ ಇರ್ತಾರೆ.
ಹಾ
ಬೊಕ್ಕ ರಘು ಅಣ್ಣೆ.
ಹಾ
ರಘು ಅಣ್ಣಗೆ.
ಹಾ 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 ಅಂಚ ಇದು ಈರು ಅಕಲ್ನ ಪೂರ ತೂದು ಕಲ್ತನ್ನ ಈರೆಗೆ ಯಾರನ್ನ ಮಾರ್ಗದರ್ಶಕರು ಇತ್ತೀರ?
ಹ್ಮ್ ಹ್ಮ್ ಇಜ್ಜಿ ಅವು ಯಾಮೆ ಇಜ್ಜಿ ಮಗ ಸೇರ್ಲ ಎನ್ನ ನೆಟ್ಟೆ ಗಿಡ.
ಹ್ಮ್ ಹ್ಮ್ ಈರ್ನ ಸಮಕಾಲೀನ ಸಮಕಾಲೀನ ಬರ ಗಿಡ ಒಂದಿತ್ತಾರತ್ತೆ ಅಕಲ್ನ ಗಿಡಪನ ಸ್ಟೈಲ್ the ಬಗ್ಗೆ ಬರ ಪನ್ಪನಂಡ ಇತ್ತೆ ನಮ್ಮ ಸುರೇಬತ್ತದಾರು.
ಹ್ಮ್ ಅಂದೆ. ಗಿಡ ಗಿಡ ಮಾಡಿ ಎಂಕುಲು ಎಂಚ ಎಂಗಳ ನೆಟ್ಟೆ ಎರು ಗಿಡ ದತ್ತದು ಪತ್ತದು ಎರು ಗಿಡ ಕಂಡು ಗಿಡ ಒಂದಿತ್ತ ತಪ್ಪುನ ಬರ್ತದೆ.
ಹ್ಮ್ ಪಂಡ ಡೇ ಫಿಸಿಕಲ್ ಪೂರ ಎಕ್ಸರ್ಸೈಸ್ ಪೂರ ಇದನ್ನು ವ್ಯಾಯಾಮ ಪೂರ
ಯಾಮ ದತ್ತದೆ ಎಂಕುಲು ದತ್ ಎರು ತೋಟದ ಬೇಲೆ ದತ್ತದೆ ದತ್ತದ ಓಲು ಎರು ಗಿಡ ಎಂಗಳ ದತ್ತ ಬೇಗಂಡ ಏನ್ ಎಡ್ಡೆ ಎರು ಉಂಡು ಗಿಡವನ ಅಡೆ ಪೋಪುನು ಗಿಡ ಹರಂದೆ.
ಬೇಲೆ ಮಲ್ತದೆ ವ್ಯಾಯಾಮ. ಹ್ಮ್ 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 ಹ್ಮ್
ಹ್ಮ್ ಅಂಚ ಬೈಲ್ ಕಂಡು ಮತ್ತೆ ಪೋದು ಗಿಡ ಅದು ಅಭ್ಯಾಸ ಆಯಿ.
ಹ್ಮ್ ಅಂದ್ ಹ್ಮ್ ಅತ ಅಪಗದ ಗಿಡಪ್ಪನ ಸ್ಟೈಲ್ ಇತ್ತದ ಗಿಡಪ್ಪನ ಸ್ಟೈಲ್ ಬಾರಿ ವ್ಯತ್ಯಾಸ ಉಂಡು.
ಹ್ಮ್ ಅಪ್ಪ ಗಿಡ ಮಂಡ ಅಪ್ಪ ಎಂಕುಲು ಎರು ಬಲ್ಲು ಪತ ರಡ್ಡು ಪೇಟ ಹಾಕುನ ಎರು ಅರೆದ್ರು ಇತ್ತೇರು ಮನ್ಪುಜಿ ಆತ ಬಲ್ಲುಟ ಅಪ್ಪ ಬಾಡಿ ಬಾಡಿ ಅಂಚೆತ್ತು.
ಈರು ಹ್ಮ್ ಹ್ಮ್ ಪಂಡ ಆ ಆ ನಮೂನೆ ಕೊರೊಂದಿತ್ತಾರ. ಹಾ ಈರ್ನ ಗಿಡಪ್ಪನಕ್ಲ ಹ್ಮ್ ಈರ್ನಲ್ಲ.
ಹ್ಮ್ ಎನ್ನ ಹಾ ಅಂದೆ.
ಹ್ಮ್ ಹ್ಮ್ ಹ್ಮ್
ಅಪ್ಪ ಎಂಕಲೆ ಬಂಡ ವಾ ಏರ್ಲೋರು ಅಡಿ ಬುಡಡೆ ಅಂದೆ ಅಂಚೆ ಅಪ್ಪ ನಿತ್ಯ ಉಂಡೆ ನಿತ್ಯದ ಗೊಟ್ಟ ಗಿಡ ಏರು ದುಡ್ಡು ಗೇರು
ಹಾ ಹಾ ಹ್ಮ್ ಹ್ಮ್ ಇದು ಈರು ಫಸ್ಟ್ ಏರು ಪೂರ ಗಿಡನ ಏರಿಗೆ ಏತ್ ದುಡ್ಡು ಪೂರ ಇನಾಮ ಪೂರ ಎಂತ ತಿಕ್ಕೊಂಡಿದ್ದಂಡು?
ಎಂಕಲೆ ಎಂಕಲೆ ಏನ ಮಂಚ ಐನೂರು ರೂಪಾಯಿ ಕೊಡ್ತದೆ ದಿನ ಇತ್ತು.
ಹ್ಮ್ ಐನೂರು ರೂಪಾಯಿ.
ಹ್ಮ್ ಕಂಬ್ಳಗೆ ಅಪ್ಪ ಕಂಟ್ರಾಕ್ಟ್ ಬಂದಿತ್ತು.
ಹ್ಮ್ ಕಂಬಳ ಕಂಬಳ ಹಾ ಹಾ
ಯಾಕೆ ಕುಲಂತ ಮುಗುಲಂತ ಕಂಟ್ರೋಲ್ ಮಾಡ್ತಾರೆ
ಹಾ ಏರು
ಮತ್ತೆ.
ಹ್ಮ್ ಇತ್ತೆ ಈರೆಗೊಂಜಿ ನೆನಪು ದಿಪ್ಪುನ ಫೈಟ್ ಸಾಲದ ಬಗ್ಗೆ ಪನ್ಪುನಂಡ ವಾಡ್ಲ
ಹ್ಮ್ ಬಲ್ಲು ಗಿಡ ಅನ್ನಾಗ ಕಾಡ್ಬೆಟ್ಟು ನಾರಾಯಣ ರೈಕಲ್ನ
ಹಾ ಹಾ ಅಕ್ಲ ಏರು ಗಿಡ ಒಂದಿತ್ತಾರಪ್ಪಗ
ಭಾಸ್ಕರ್ ಎಲ್ಲ ಜಯಣ್ಣ
ಪೇಜಾವರ ಭಾಸ್ಕರ್ ಶೆಟ್ರ ಜಯಣ್ಣ ಪಂಡೇರು ವೀರಕಂಬ ಜಯಂತ್ ಶೆಟ್ರು
ಅಂದೆ ಅದು ಮಾಡ್ತಾನೆ ತಾನು ಬುಕ್ಕರಿ ಜೆಂಟ್ಸ್
ಏರು ಹಾ
ಆರ್ನ ಬುಕ್ಕರಿತಾರೆ ಶೆಟ್ರು ಕಾಡ್ಬಿಡ್ತಾರೆ.
ಆರು ಗಿಡ ಒಂದಿತ್ತಾರ.
ಮತ್ತೆ ಆರ್ನ ಆರ್ನ ಏರು ಆರು ಗಿಡ ಅಂತ ಏಡಿ ಎಂಗ್ಲೆಲ್ಲ ಬಾಡೆ ಭಾಸ್ಕರ್ ಎಂಗ್ಲೆ ಫೈಟ್ ಆಗುದು.
ಹಾ ಹಾ ಹ್ಮ್ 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 ಏರು ಪಾಸ್ ಒಂದಿತ್ತಾನ ಅಪಗ?
ಹ್ಮ್ ಪಾಸು ಹೆಚ್ಚು ಕಾಡ್ಬಿಟ್ಟ ಬಂದಿದ್ದಾನೆ ಅಪ್ಪ ಒಂದು ಅಂತ ಇತ್ತೆ ಟಿವಿ ಮತ್ತೆ ಇತ್ತೀಚೆ ಅವಾಗ.
ಹ್ಮ್ ಹ್ಮ್ ಹಾ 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 ಕಣ್ಣು ಟಿವಿಲ ಇಜ್ಜಂಡಪ್ಪಾಗ ಆತ.
ಅಪ್ಪ ಬಾ ಕಣ್ಣು ಕಣ್ಣು ಆತಡೆ ಬಂದು ಇಜ್ಜಿ ದಾಲೈತಿ ಕಣ್ಣು ಕಣ್ಣು ಆತಡೆ ಬಂದು.
ಹ್ಮ್ ಹ್ಮ್ ಅಂದ್ ಹ್ಮ್ ಇತ್ತೆ ಈರೊಂಜಿ ಹಿರಿಯರು ಇತ್ತೆ ಈತ್ ಪೂರ ಚೇಂಜ್ ಆತನ ಕಂಬಳ ದಾಯ್ತ ಪನ್ಪಾರು ನಿಕ್ಲಿ ಗಿಡಪ್ಪನ ಟೈಮ್ ಉಡ್ಲ ಇತ್ತದ ಅಜಗಜಾಂತರ ವ್ಯತ್ಯಾಸ ಉಂಡು.
ಹ್ಮ್ ಹ್ಮ್ ಇತ್ತದ ಕಂಬಳ ದುಮ್ಮದ ಕಂಬಳ ದುಮ್ಮದ ಕಂಬಳ ಅವು ಇತ್ತದ ಇತ್ತ ಅವು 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 ಅತ್ತ ಕೆನ್ಸರ್ ಬತ್ತನ ಮತ್ತೆ ಎರು ಎರು ಪಾರ್ನಲ್ಲ ಎರು ಪಾರ್ನಾಗ ಮಾಂತ ಬೊರ್ಲು ಆಂಡ್ ಪೊರ್ತು ಜಾಸ್ತಿ ಇತ್ತೆ.
ಅವೇ ಎಡ್ಡೆನ ಒಯ್ಕ್ ಇತ್ತೆ ವೀರ್ ಬಂಡರ್ ಆ ಕಣ್ಣಲ ತಗೊರೊಂದಿತ್ತನ ಇತ್ತೆ ಸೆನ್ಸಾರ್ ಬರ್ತದೆ ಅಂದ ಒಂದು ಹ್ಮ್
ಹಾ ದುಮ್ಮು ಕಂಬಳ ಎಂಚ ಮುಗ್ಗಿಂದ ಗೊತ್ತಾಪ ಬೊಲ್ಪನ ಮುಗಿಯದು ಕಂಬಳ
ಹ್ಮ್ ಕಂಬಳ ಬಂಡ ಅಂತ ಬೇಗ ಮುಗಿಯೋಡು ಪನೊಂದಲ್ಲ ಆಂಡ
ಬೊಲ್ಪ ಬೊಲ್ಪ ಮುಗಿಯೋದು ಕಂಬಳ.
ಹಾ ಹಾ
ಇತ್ತೆ ಮತ್ತೆ ಎಲ್ಲೆಲ್ಲ ಕಂಜಿಲ್ ಮತ್ತೆ ಬರ ಮಸ್ತ್ ಬರ ಬರ್ತಾರ ಆತ ಅಂಚದಂತ ಕಂಬಳ ಲೇಟ್ ಆದ.
ಹ್ಮ್ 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 ಇದೆ.
ಹ್ಮ್ ತುಂಬ ಅಂತ ಆಯ್ತಾನೆ ಕಂಜುಳು ಎಲ್ಲಿ ಮಲ್ಲೆ ಪೂರ ಒಂಜೆ ಲೆಕ್ಕ ಇತ್ತು.
ಹ್ಮ್ ಹ್ಮ್
ಈತ ಈ ಭಾಗ ಐತೆ.
ಹ್ಮ್ ಹ್ಮ್
ಎಲ್ಲಿ ನೇರ್ಲ ಒಂಜಿ ಒಂಜಿ ಇತ್ತಾನೆ ಎಲ್ಲ ಮಲ್ಲ ಒಂಜಿ.
ಹಾ ಹಾ
ಹ್ಮ್ ಏನು ಬಜೋಳಿ ಕಂಬಡಿ ಪುನಗ ಬೊಕ್ಕ ಚೊರಾಯಿ.
ಹ್ಮ್ ಹ್ಮ್
ಅದ ಅದೋಡ ಒಂಜೆ ಒಂಜೆ ಬೈ ಭಾಗ ಇತ್ತು.
ಇದು ಈರ್ ಏರನ್ಲ ಜವನೇರನ್ ಟ್ರೈನಿಂಗ್ ಕೊರ್ದು ಸೆಟ್ ಮಲ್ತನ ಅಂಚ ಮೆನಿ ಉಂಡ ಈರ್ನ ಶಿಷ್ಯರಂದು?
ಸರಿ ಎಲ್ಲ ಇಜ್ಜೆರ್.
ಹಾ, ಏರನ್ಲ ಕೇಂತಾರ?
ಎಲ್ಲ ಒಂಜಿ ಪಂಟ ಮಲ್ಲೆ ರಗದಲ್ ಪಾರ್ಜೆ ಬೊಕ್ಕ.
ಹ್ಮ್ ಹ್ಮ್ ಇತ್ತೆ ಈರ್ ಗಿಡ ಒಂದಿಪ್ಪನಾಗ ಏರು ಬುಡ್ರ ಪೂರ ಏರಿತ್ತೀರು?
ಎರುಮ ಅದ ಅಪ ಮೇರೆ.
ಬಾರಿ ಪುದಾರ್ದಾರ್ ಪೂರ ಇರ್ತಾರೆ.
ಪುದಾರು ಬುನ್ನಾಲು.
ಹಾ, ಆರ್ ಬೊಕ ಫ್ಲಾಗ್ ಬರ್ತಾರದ?
ಅತ್ ಬುನ್ನಾಲು ಅತ್ ಬುನ್ನಾಲು ಫ್ಲಾಗ್.
ಏನ ಓಕೆ, ಏರು ಮಾತಾಡ್ ಬಿಡ್ಪುನಾರು.
ಮಾದ ಬುನ್ನಾಗುಲು ಮಾತ ಇತ್ತೇರೆ.
ಈರ್ ಬುಡ ಒಂದಿಪ್ಪನಾಗ ಈರ್ ಗಿಡ ಒಂದಿಪ್ಪನ ಏರ್ ಇತ್ತೀರು?
ಎಂಗ್ಲ ಎಂಗ್ಲ ಮುಡಾರ್ ಸಾಂತಾಜೆ ಮಾತ ನಮ್ಮకు ಬಿಡ್ತದೆ ಪೂರ್ತಿ ಎಲ್ಲ ಸಂಜೆ ಆಗಲೇ ಹೆಚ್ಚ.
ಅಕ್ಲೆ ಪೂರ ಇಜ್ಜೆರ್ ಇತ್ತೆ?
ಇತ್ತೆ ಉಲ್ಲರು ಬರುಜೆರ್.
ಹಾ ಹಾ
ಜೀರ್ಣ ಏರು ಮಾತ ಬಣ್ಣಾಗಲ ಆಗಲೇ ಮಾತಾಡ್ತೇವೆ.
ಹ್ಮ್ ಹ್ಮ್
ಪೂರ್ತಿ ಎಲ್ಲ ಸಂಜೆ.
ಹಾ ಹಾ ಬೊಕ ಫ್ಲಾಗ್ ಪೂರ ಬೊನ್ನಾಲ್ ಇತ್ತೀರು?
ಅಂದು ಬುನ್ನಾಲ ಅಪ್ಪಣ್ಣಿಂದು.
ವಾ ಪಣ್ಣೆ.
ಎಂಗ್ಲ ಕೇಕೆ ಅಪ್ಪಣ್ಣ ಇತ್ತೇರಿ.
ಹಾ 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 ಅಂಚ. ಹ್ಮ್ ಹ್ಮ್ ಹ್ಮ್
ಕೊಂಜ. ಸರಿ ಅಪ್ಪ ಅಗಲಿ ರೂಪ ಅಂತ.
ಹ್ಮ್ ಹ್ಮ್ ಅಂದು.
ಬುನ್ನಾಲ ಅರ್ಲ. ಎಂಗ್ಲ ಎಂಗ್ಲ ಗಿಡ
ಹ್ಮ್ ಹ್ಮ್ ಅಂಚ ಇತ್ತದ ಜವನೇರ್ ಪೂರ ಗಿಡಪ್ಪನ ಪೂರ ತೂಪಾರ ರೇಸ್ ಪೂರ?
ತೂಪ ಕೆಲ ಕೆಲವು ಲೆಟ್ಟಲ್ಲ ರೀ.
ಹಾ, ಏರ್ ಪೂರ ಎಡ್ಡೆ ಗಿಡಪ್ಪ ಈರ್ನ ಪ್ರಕಾರ ಪನ್ಪುನಂಡ?
ಎಂತ ಬಟನ್ ಎರುಗು ಗಿಡ ಮತ್ತೆ ಎಲ್ಲ ಗಿಡವೇ.
ಒಂದಿತ್ತೀರು?
ಒಂದು ಒಂದಿತ್ತು.
ಹ್ಮ್
ಬೊಕ್ಕ ಗೌಡ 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 ಇರ್ಲೇರು.
ಶ್ರೀನಿವಾಸ್ ಗೌಡ್ರು.
ಶ್ರೀನಿವಾಸ್ ಗೌಡ್ರು.
ಹ್ಮ್ ಎಡ್ಡೆ ಗಿಡಪ್ಪರ.
ಯಾಕೆ ಮತ್ತೆ ತೆಡ್ಡ ಮಾಡ್ತಾರೆ.
ಹ್ಮ್ ಹ್ಮ್ ಅಂಚ.
ಬೊಕ್ಕ ಬಜೆವಳ್ಳಿ.
ನಿಶಾಂತ್ ಶೆಟ್ರು.
ನಿಶಾಂತ್ ಶೆಟ್ರು.
ಹ್ಮ್ ಹ್ಮ್ ಹಾ, ಇತ್ತೆ ಎಲ್ಪ ವರ್ಷ ಅಂಡ್ ಬಂಡಾರಿ ಇತ್ತೆ ಬಾರಿ ಪಿರೋಡ್ ದೇರಿ ಗಿಡ ಒಂದು ಇತ್ತನಾರು ಇತ್ತೆಲ್ಲ ಎರುತೊಟ್ಟು ಪೂರ ಬರೊಂದಿಲ್ಲ.
ಮತ್ತೆ ಎಡ್ಡೆ ಎಡ್ಡೆ ಎಲ್ಲರು. ಅಂದೆ.
ಇತ್ತೆ ಏಪಾಂಡ ಒಂಜಿ ಮನಸಾತುಂಡ ನನೊರ ಜಪ್ಪುಗನ ಒಂಜಿ ತೂಕನ ಅದೆಲ್ಲ ಆಪುಂಡ ನಮಗೆ ಅಂಚ ಪೊಕ್ಕಡ ಒಂಜಿ ಕುದಿಟ್ಟು ಮಿನಿ ಗಿಡ ಕನ
ಇಜ್ಜ ಅಂಚ ಅಂಚ ರೆಡ್ ಬೆಡ್ ಒಲ್ಲ ಹಾಕೊಂಡು ಮಾತ್ರ ಲಾಕದು.
ಹಾ.
ಹಾ, ಅಂಚ.
ಅಲ್ಪ ಲಕ್ಕಪ್ಪನ ಇಡ.
ಅಂದೆ.
ಹಾ, ಅಲ್ಪ ಹಾಕು.
ಹಾ.
ಅಂಚ ಒಂಟಿಟ್ಟು ಮಿನಿ ಗಿಡ ತೂಕನ ಎಲ್ಲ ಟೈಮಿಂಗ್.
ಇಜ್ಜ, ಇಜ್ಜ. ಅವು ನೆಟ್ ನೆಟ್ ಉಂಜಿ ಮೂರ್ನ ಕೈ ಕಾಲು.
ಹ್ಮ್ ಹ್ಮ್ ಅಣ್ಣ ಉಮೇದ್ ಉಂಟು.
ಕೆಸರು ಗಂಡ ಆಪುಂಡು.
ಹಾ, ಉಮೇದ್ ಉಲ್ಲರು.
ಹ್ಮ್, ಅವು ತಂದ್ರೆ
ನಮ್ಮ ದೇಹ ಇಕ್ ಸಪೋರ್ಟ್ ಕೊರ್ಪುಜಿ ಪನೊಂದುಲ್ಲರು.
ಇತ್ತಕ ಕಾರೆ ಬಗ್ಗುಜಿ.
ಹಾ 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 ಹಾ
ಅದು ನೆಟ್ ಕಾರೆ ಬಗ್ಗುಜಿ ಅದು ಬಾಬಾ.
ಹಾ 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 ಅಂಚ ಇತ್ತೆ ನಿಕ್ಲ ಅಪ್ಪಗ ಪಂಡರ್ ಇತ್ತೆ ಒಣಸು ಪೂರ ಎಂಚ ಫಿಟ್ನೆಸ್ ಪಂಡರ್ ಈಗ ನೀವು ತೋಟದ ಬೇಲೆ ಮಲ್ತೊಂದಿತ್ತರಂದು ಪಿದೈದ ಫುಡ್ ಪೂರ ದೆತ್ತೊಂದಿತ್ತಾರ ಅಪ್ಪಗ ಎಂಚ ಐತ ಬಗ್ಗೆ ಪೂರ?
ಎಂಕುಲು ಅಪ್ಪ ಗಂಜಿ ನಸೇತೆ ಅಪ್ಪಕ ಗಂಜಿ ಮತ್ತೆ ಕೈಪುಲ ಉನ್ನು ಅಂತ ಇತ್ತೀಜಿ ಅವಾಗ.
ಹ್ಮ್.
ಏನು
ಒಣಸು ದಿಕ್ಕಂಡನ ಮಲ್ಲಗೆ ಅಪ್ಪಗ ಬರ.
ಅಪ್ಪ ಬಾರಿಗೆ ಬಂಗತೆ ಎಂಗ್ಲ ಇಂದಿರಾ ಗಾಂಧಿ ಕಾನೂನು ಬತ್ತಿ ಬೊಕ ನುಪ್ಪು ಗುಂಜು ಬತ್ತಿ.
ಹ್ಮ್ ಉಳುವನ ಹೊಲದೊಡೆ.
ಐದು ಬೊಕ ಅದ ಮುಟ ಬಾರಿ ಬಂಗ ಬತ್ತಿನ ಅದೇನು.
ಹ್ಮ್ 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 ಅಂಚ ಹ್ಮ್
ಅಪ್ಪ ಮತ್ತೆ ಒಂದು ಜೊತೆ ಇನ್ನು ಮತ್ತೆ ಎಂಗ್ಲ ಅಪ್ಪ ಈ ಕೋರಿಗೂ ನಸೆ ಇದ್ದಿ.
ಹ್ಮ್ ಹ್ಮ್ ಟೆಂಟ್ ಎಲ್ಲ ಇಜ್ಜಂಡಿಗೆ ಅಪ್ಪಗ ಪೂರ ಅದು ಇಂಚ ಟೆಂಟ್ ಪೂರ ಪಾಡುದು?
ದಾಲೆ ಅಪ್ಪ ಖಾಲಿ ಉಂದೆ.
ಹಾ.
ಪರ್ದೆ ಕಟ್ಟಣ ಇಜ್ಜಿ.
ಹ್ಮ್ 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 ಅಂಚ.
ಅವಾಗ Kambala ಪೋನ ನಡ್ತೆ ಪೋಪೆದನೆ.
ಹಾ ಹಾ ಹಾ.
ಅವಾಗ ಹೆಂಗ್ ಬನ ಏರು ನಡ್ತೆ ಪೋಪೆದನೆ.
ಹ್ಮ್.
ಮಿಜಾರ್ ಬನ ಸೈಕಲ್ ಸೈಕಲ್ ಪೋಪೆದ.
ಹಾ ಹಾ.
ಸೈಕಲ್.
ಅಪಗ ಫೋನ್ ಲ ಇಜ್ಜಂಡ ಅತ್ತೆ?
ಫೋನ್ ಫೋನ್ ಇದ್ದ ಫೋನ್ ದಾಲ ಇತ್ತಿ.
ಅಂದ್ ಅಂದ್.
ಹಾಂ.
ಇತ್ತೆ ಆ ಈರೆಗ್ ಬಾರಿ ಒಂಜಿ ಮೋಕೆ ದೇರು ಈ ಕೂಟಾಡು ಈರೆ ಗಿಡದಲ್ಲ ಒಂಜಿ ಮುಖೇಶನ ಬುದಾರ ಪಂಡರ್.
ಓಕೆ. ಒಂಜಿ ಮುಖೇಶ್ ಇತ್ತಿನ.
ಹಾ, ಅವತ್ತನ ಓನ್ಲ ಬೇತನ ಮೋಕೆ.
ಬೊಕ್ಕ ಸಂಕರ ಸಂಕರ ಇತ್ತೆ.
ಒಲ್ಪದಾಯಿ?
ಹೊಸ್ಮಾರ್ದ.
ಹ್ಮ್, ಹೊಸ್ಮಾರು ಪಾದೆ ಮನೆತ.
ಓಲ. ಹಾಂ.
ಹ್ಮ್.
ಓಲ.
ಆಯ್ ಪಂಡ ಬಾವಿ ಪಗಡೈ ಬಾಲ್ ಪಡೇನಿ ಬಳ್ಳಿಡ.
ನಾಯ್ಡ್ಲ ಮಲ್ಲ ಬಲ್ಲುಂಡ.
ಹ್ಮ್, ನೀರು ಬಾರಿ ಮೋಕೆ ದೇರು.
ಹ್ಞೂ.
ಹ್ಮ್.
ಬೊಕ್ಕ ಮೇರ್ನ ಅರುಣರ್ ಬೊಲ್ಲೆತ್ತೆ.
ಏರೆ?
ಅರುಣರ್ ಬಾರಡ್ಡು.
ಹಾ, ಡಾಕ್ಟರ್ ಜೀವೇಂದ್ರ ಬಳ್ಳಾಲ್. ಹಾ, ದಾದ ಪುದರ್ ಬಳ್ಳೆ.
ಬೊಲ್ಲೆತ್ತ. ಹಾಂ.
ಹಾ.
ಕೆಂಚ ಬಾರಿ ಪುದರ್ ಅರುಣರ್ನ.
ಹಾ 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 ಹಾ.
ಹ್ಞೂ.
ಅಂಚ ಈರು ಹೈಯೆಸ್ಟ್ ಇಯರ್ನೆ ಏರು ಗಿಡ ಏನೇ ಬಂದಾರು?
ಏಟು ಮುಂದೆ ಹೊಸ್ಮಾರ್ಲ ಒಂದಲ್ಲ.
ಹೊಸ್ಮಾರು ಪಾದೆ ಮನೆ.
ಮುಡ ಮುಡಾರ್ ಸಂತೆ.
ಮುಡಾರು ಸಂತಾಜಿ.
ಹ್ಞೂ.
ಹ್ಮ್ ಹ್ಮ್. ಇತ್ತೆ ಅಪಗದ ಇರ್ಲದ ಯಜಮಾನ್ರು ಎಂಚ ಪಂಡ ವ್ಯತ್ಯಾಸ ಎಂಚ ಇತ್ತು ಅಪಗದ?
ಅಪ್ಪ ಬಂಡಕಲಿಕ್ಕೆ ತಾಳೆ ತಂದಾಲ ಅಪ್ಪ ಏ ಸೋತು ನಾನು ಬೇಜಾರು ದಾಲಜ್ಜಿ ಖುಷಿಟ್ಟೆ ಏರ್ಬಾರ್ದು.
ಹ್ಮ್. ತೂಕ ನಾನೊಂಜಿ ಕಂಪ್ಲೇಂಟ್ ತೂಕ ಅಂತ.
ಹಾಂ, ಅಂಚ.
ಹಾ, ಸೋಲ್ತನ ಮಲ್ಲ ವಿಷಯ ನಾನೊಂಜಿ ಕಂಪ್ಲೇಂಟ್ ತೂಕ.
ಹ್ಞೂ. ಹಾಂ, ನಾನು Kambala ತೂಕನ್. ಹ್ಞೂ.
ಹಾ ಹಾ ಹಾ. ಅಂಚ ಇತ್ತೆ.
ಸೋ ಸೋಪೇಜಿ ಎ ಬಿ ಎ ಬಿ ಅಂದೈತೆ ಮೇಡ.
ಹಾ. ಹ್ಮ್ ಹ್ಮ್, ಅವೊಂದಿತ್ತು.
ಅಂದು.
ಇತ್ತೆ ಕಡೆದಾದ ನನ್ನ ದುಂಬಗ್ ಒಂಜಿ ಕೂಟಕ್ ಬರ್ಪುನ ಜವನೆರೆಗ್ ರಡ್ಡ್ ಪಾತ್ರದ ಆಯ್ತಾ ಪನ್ಪರೆ?
ಕಟ್ಟು ಗಿಡಿಯಾರ ಗಿಡಾರ ಅನ್ಪ ಗಿಡಿಯಾರ ಅಂದ್ರೆ ಎಂಕಲ್ ಇತ್ತು ಗಿಡಿಯಾರನೆ ಆಪುಜಿ.
ಹ್ಮ್ ಹ್ಮ್ ಹ್ಮ್.
ಇಂಟ್ರೆಸ್ಟ್ ಇಜ್ಜಿ. ಚೆಂಡು ಗೊಬ್ಬರ ಹುಷಾರ್ಲೆ.
ಈಗ ಹಾ.
ವಾಲಿ ಗೊಬ್ಬರ ಅಂದ ಐಟಲ್ಲ ಐಟು ಅಡ್ಡಾಡ ಪೋಯಿ.
ಹ್ಮ್ ಹ್ಮ್ ಹ್ಮ್.
ಎರೆ ಗಿಡ ಅಂಡ.
ಆಬುಜಿ. ಹ್ಮ್ ಹ್ಮ್. ಆವಡು ನಾರಾಯಣ ಬಂಗೇರ್ರೆ ಈತ್ ಬರ್ತು ಪಾತೇರಿಯರ್ Kambala ಕೂಟಡ್ ಬಾರಿ ಪಿರಾಕಡ್ ಎರುಗಿಡೋನ್ ಬತ್ತನಾರ್.
ನಮಸ್ಕಾರ. ಹಾಂ. ಅಂದು ಬಾರಿ ಎಡ್ಡೆ.
ಎಂಕ್ಲೋಡೆ ಪಾತೆರ್ನಗ್ ಮಸ್ತ್ thanks, ಧನ್ಯವಾದ.
ಧನ್ಯವಾದ.
ಹಾವು ಹಾವು.